ಏ, ಬೇಗ ಬೇಗ ಸಾಲು ತಗೊಂಡು ಬರ್ರಮ್ಮ, ಲೇಟ್ ಆಗ್ತೈತೆ. ಆಗಲೇ ನೋಡು, ಮಧ್ಯಾಹ್ನ ಆಗೋಯ್ತು. ಸೂರ್ಯ ನೆತ್ತಿ ಮೇಲೆ ಬಂದವನಿ. ಬೇಗ ಬೇಗ ತೆಗೀರಿ, ಎಷ್ಟೊತ್ತು ಮಾಡ್ತೀರಾ? ಹಿಂದೆ ಸೇರ್ಕೊಂತಾರೆ. ಏ ಗಂಗಮ್ಮ, ಬೇಗ ಬೇಗ ಬಾ ಮುಂದಕ್ಕೆ. ನೋಡು, ಮಂಜಮ್ಮ ಎಷ್ಟು ಬೇಗ ಫಾಸ್ಟ್ ತಕೊಂಬಂದವಳೆ, ನೀನು ಯಾಕೆ ಹಿಂದೆ ಉಳ್ಕೊಬಿಟ್ರೆ ಲೇಟ್ ಆಗ್ತೈತೆ. ಬೇಗ ಬೇಗ ತಕೊಂಡು ಬಾ, ಸಾಲು ಹಿಂದ್ಕಾಕೊಂಡು ಹೋಗು, ಇಲ್ಲರೆ ಕಷ್ಟ ಆಗ್ತೈತೆ ನೋಡು. ಚೆನ್ನಾಗಿ ಮಾಡ್ತೀರಾ ಅಂತ ಕರೆದ್ರೆ ಹಿಂದಿಂದ ಉಳ್ಕೊಂಡ್ರೆ ಹೆಂಗಮ್ಮ? ಕೂಲಿ ಕೊಡೋರು ಸುಮ್ಮನೆ ಕೊಡ್ತಾರೇನು? ಸ್ವಲ್ಪ ಮುಂದೆ ಮುಂದೆ ಬರ್ರಿ ಬೇಗ ಬೇಗ. ತಿರ್ಗಿ ಸಾಯಂಕಾಲ ಆಗ್ತೈತೆ. ತಿರ್ಗಿ 5 ಗಂಟೆಗೆ ಟೈಮ್ ಆತು ಟೈಮ್ ಆತು ಅಂತೀರಾ. ಮಳೆ ಹೊತ್ತು, ಬೇಗ ಬೇಗ ತೆಗೀರಿ. ಅಯ್ಯ, ಇವಳೊಬ್ಳು ಹೆಂಗೆ ಬೈತಾಳೆ, ತಕ್ಕೊಂಬರೋದಕ್ಕೆ ತಡ, ಏನು ಇದು ಮಾಡ್ತಾಳೆ. ಓ, ಭಾರಿ ಆಯಿತು ಇವಳ್ದು. ಕೂಲಿಗೆ ಬಂದರೆ ಹೆಂಗಂದ್ರೆ ಹಂಗೆ ಬೈತಾಳಲ್ಲ ಇವಳು. ನೋಡೆ ರಾಜಮ್ಮ, ಹೆಂಗೆ ಬೈತಾಳೆ. ಏ, ನಮಗೆ ನಾವು ಸ್ವಲ್ಪ ತೆಗಿಯೋದು ನಿಧಾನ ನಮ್ಮ. ಬೇಗ ಬರ್ರಿ ಬೇಗ ಬರ್ರಿ ಬೇಗ ಬರ್ರಿ ಅಂತ ಬಡ್ಕೊಂತಾಳೆ. ಅಯ್ಯೋ, ಕೂಲಿಗೆ ಬಂದಿತ್ತಾಗ ಹಂಗೇನಮ್ಮ, ಕೂಲಿಗೆ ಬಂದಿತ್ತಾಗೆ ಹಂಗೇನೆ. ನಾವೇ ಒಂದು ಸ್ವಲ್ಪ ಇದು ಮಾಡಬೇಕು. ನಿನಗೆ ಹೇಳೋಕ್ಕಾಗಲ್ಲ, ಬೇಗ ಬೇಗ ತಕ್ಕ ಬಾರೆ ಆಗಲ್ಲ ಅಂತೀಯ. ನೋಡು ಅವ್ರು ಹೆಂಗೆ ಬೈತಾರೆ. ನಾನು ಹಿಂದೆ ಉಳ್ಕೊಬಿಡ್ತೀನಿ ನಿನ್ನ ಜೊತೆಗೆ. ನಾನು ಬೇಗ ಬೇಗ ಹೋಗ್ತೀನಮ್ಮ, ಸುಮ್ಮನೆ ಯಾಕೆ? ಅವಳು ಒಳ್ಳೆಳಲ್ಲ ಅಜಯ್ಯಿ. ಬೇಗ ಬೇಗ ನೋಡು, ಬೇಗ ಬೇಗ ಬರ್ರಿ, ಬೇಗ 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 ಬರ್ರಿ, ಬೇಗ ಬೇಗ ಬರ್ರಿ ಅಂತಾಳೆ. ಅಲ್ಲಿ ತೆಗ್ಯೋರ್ಗಲ್ವೇ ಗೊತ್ತಾಗೋದು? ಅವಳು ಸುಮ್ಮನೆ ನಿಂತ್ಕೊಂಡ್ರು ಹೇಳ್ತಾಳೆ. ಬೇಗ ಬೇಗ ಮಾಡಿದ್ರೆ ಅಲ್ವೇ ಗೊತ್ತಾಗೋದು? ಅವಳು ಮಾಡಂಗಿದ್ದಿದ್ರೆ ಹೇಳ್ತಿರ್ಲಿಲ್ಲ, ಸುಮ್ಮನೆ ನಿಂತ್ಕೊಂಡು ಹೇಳ್ತಾಳೆ. ಇಲ್ಲಿ ತೆಗ್ಯೋರಿಗೆ ಗೊತ್ತು ಏನು ಕಷ್ಟ ಅಂಬೋದು. ನಾವೇನೋ ಅಯ್ಯೋ ಕೂಲಿ ಸಿಗ್ತೈತಲ್ಲ ಒಂದಿನ ದೆಂಗ ಅತ್ತ ಅಂತ ಬಂದರೆ ಹಿಂಗೆ ಇದು ಮಾಡ್ತಾರಪ್ಪ ಈ ಜನಗಳಂತೂ. ಅಯ್ಯೋ, ಬೇಗ ಬೇಗ ಬರ್ರಿ ಬೇಗ ಬೇಗ ಬರ್ರಿ, ಒಂದು ನಿಮಿಷ ಕುಂಡ್ರುಸಲ್ಲ ಏನಿಲ್ಲ, ಹಂಗಂತೂ ಸಾಕಾಗಿ ಹೋಗ್ಬಿಡುತ್ತೆ. ಅಯ್ಯೋ, ಏನು ಮಾಡೋದು? ನಮ್ಮನೆಗೆ ಗಂಡ ಮಕ್ಕಳು ತಂದಾಕಂಗಿದ್ದೀರಿ, ನಮ್ಗೆ ಯಾಕೆ ಬೇಕು ಇಂಥ ವನವಾಸ? ಅಯ್ಯೋ, ಆ ನನ್ನ ಮಗ ಕುಟ್ಕೊಂಡು ಓಡಾಡ್ತಾನೆ. ಹಾಂ, ನನ್ನ ಗಂಡ ಅಂತೂ ಹುಟ್ಟು ಸೋಂಬೇರಿ, ಹೆಂಡ್ತಿ ತಂದಾಕಿರಾಗೆ ತಿಂತಾನೆ ಕುಕೊಂಡು. ಏನು ಮಾಡನಿ, ನಮಗಂತೂ ಸಾಕಾಗಿ ಹೋಗ್ಬಿಡುತ್ತೆ. ಲಲಿತಮ್ಮ, ಬೇಗ ಬೇಗ ಬಾ, ಸಾಲು ಮುಂದ್ಕಾಕು, ಬೇಗ ಬಾ. ಜಯಕಯ್ಯ, ಯಾಕಂಗಾಡ್ತೀಯ? ಸುಮ್ಮನೆ ಇರು, ಬತ್ತಾರೆ. ಓ, ನೀನೊಳ್ಳೆ ತೆಗಿಯೋರು ನಿಧಾನ ತೆಗಿತಾರಮ್ಮ, ಏನು ಮಾಡೋಕ್ಕಾಗ್ತೈತಿ? ಎಲ್ಲರೂ ಒಂದೇ ಸಮ ಇರ್ತಾರೇನು? ಮುಂದಕ್ಕೆ ಬರ್ರಿ, ಹಾಂ ಸಾಲು ತಕ್ಕಂಬರ್ರಿ ತಕ್ಕಂಬರ್ರಿ ಅಂತೀಯಲ್ಲ. ಅಯ್ಯೋ, ಕೂಲಿಗೆ ಬಂದರೆ ನೋಡಮ್ಮ ಹೆಂಗೆ ಅಂತೀಯ ಅತ್ತ, ಸಾಕಾಗಿ ಹೋಗುತ್ತೆ ನಮಗಂತೂ ಮಾಡಿ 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 ಅತ್ತ. ಅಲ್ವೇ ಮಂಜಮ್ಮ, ಕೊಡೋರು ಹಂಗೆ ಕೊಡ್ತಾರೇನೆ? ಹಾಂ, ಕೂಲಿ ಹಂಗೆ ಕೊಡ್ತಾರೆ. ನಮಗೂ ಕಷ್ಟ ಏನೋ ಅಂಬೋದು ನಮಗೂ ಗೊತ್ತೈತೆ. ಹಾಂ, ನಾವು ಕೂಲಿ ಎಲ್ಲ ಜಾಸ್ತಿ, ನೀವು ನೋಡಿದ್ರೆ ಹಿಂದೆ ಉಳ್ಕೊಂತೀರಾ. ಹಾಂ, ಸುಮ್ಮ ಸುಮ್ಮನೆ ಹಿಂಗೆ ಅರ್ಧ ಬರ್ಧ ತೆಗೆದ್ಬಿಟ್ಟು, ಹಾಂ, 1,000 2,000 ಸಾಯಂಕಾಲ ತನಕ ಅಷ್ಟೇ ತೆಗೆದ್ಬಿಟ್ಟು ಹೋಗ್ಬಿಟ್ರೆ ನಮಗೆ ಕೂಲಿ ಲಾಸ್ ಆಗಲ್ವೇ? ಹಾಂ, ನಾವು ಕೂಲಿ ಕೊಟ್ಟಿದ್ಕನ ಮಾಡಬೇಕು ಕಣ್ರಿ. ನಿಂತಾಗ ಹೇಳ್ತಿದ್ದೀನಲ್ಲ, ಅಯ್ಯೋ, ಬರೋದೇ 12 ಗಂಟೆಗೆ, 12 ಗಂಟೆಗೆ ಬಂದು ಒಂದು 5-6 ಗಂಟೆ ಇರ್ತೀರಾ. ಹಾಂ, ಅಷ್ಟಕ್ಕೆಲ್ಲ ನನ್ನ 300 ರೂಪಾಯಿ ತಗೊಂಡು ಹೋಗ್ತೀರಾ. ನಾವೇನು ಮಾಡ್ಬೇಕು ಹೇಳು? ಇಲ್ಲ ಹೇಳಕ್ಕಯ್ಯ, ಬರ್ತಾ ಇದ್ದೀವಿ ಬೇಗ ಬೇಗ. ಜಯಕಯ್ಯ, ಬರ್ತಾ ಇದ್ದೀವಿ ಹೇಳು, ಬೇಗ ಬೇಗ ತಗೊಂಡು ಬರ್ತೀವಿ ಹೇಳು. ನೀನೇನು ಯೋಚನೆ ಮಾಡಬೇಡ, ಹೋಗು ಅಲ್ಲೆಲ್ಲ ನೆಳ ಕುತ್ಕ, ಬರ್ತೀವಿ ಬೇಗ ಬೇಗ ತೆಗೆದು ಮುಗಿಸ್ತೀವಿ ಹೋಗು. ಓ, ಈ ಸುಪ್ನಾತರು ಹೆಂಗೆ ಹೇಳ್ತಾರೆ ನೋಡು ನನಗೇನೇನೆ. ಹೋಗಲ್ಲೆಲ್ಲ ನೆಳ ಕುಕ, ಇವ್ರು ಕುಕೊಂಡಿಲ್ಲಿ ಮಾತಾಡ್ಕೊಂಡು ಕುಕಂತಾರೆ, ಹೋಗಿ ನೆಳ ಕುತ್ಕ. ನಾನು ಎದುರಿಗಿರೋದಕ್ಕೆ ಮಾಡೋದಿಷ್ಟು. ಹಾಂ, ಇಲ್ಲೆಲ್ಲ ನಾವು ಹೋಗಿ ಮರ್ದಾಡ ಕುಕ್ಕಬಿಟ್ರೆ ಇವ್ರು ಬದಲಾಗಿ ಮಾಡ್ತಾರೆ. ಅಯ್ಯ, ಲೇಟ್ ಮಾಡ್ಕೊಂಡು ಕುಕಂತಾರೆ. ಏನು ಮಾಡೋಣ, ಇಲ್ಲೇ ಇರಬೇಕು. ನನಗೂ ಜಾಸ್ತಿ ಬರ್ತಾ ಇಲ್ಲಿ ಇರೋಕ್ಕಾಗಲ್ಲ ಬಿಸಿಲಾಗಿ, ಏನು ಮಾಡ್ತೀಯ?
ಆ ಕಡೆ ಹೋಗಿ ಅಲ್ಲಿ ಕುಕ್ಕಂತೀನಿ ನೋಡ್ಕೊಂಡು ಏನು ಮಾಡ್ತಾರೆ ನೋಡೋಣ ಇವ್ರು. ಬೇಗ ಬೇಗ ಬರ್ತಾರೋ, ಇವತ್ತೇ ಮುಗ್ಸಂಗೆ ಕಾಣ್ತಾರೋ, ಇನ್ನೊಂದು 2-3 ದಿನ ತಗೊಂತಾರೋ ನೋಡೋಣ. ಬೇಗ ಬೇಗ ತೆಗಿರಮ್ಮ ಅಂದರೆ ನೋಡು ಹೆಂಗೆ ನನ್ನ ಮೇಲೆ ಬರ್ತಾರೆ ಇವರು. ಈ ಕೂಲರ್ಗಂತೂ ಹೇಳಕ್ಕಾಗಲ್ಲಪ್ಪ ನನ್ನ ಕೈಲಿ, ಸಾಕಾಗಿ ಹೋಗ್ಬಿಡುತ್ತೆ. ಏ ಅಪ್ಪ, ಈ ಜಯಕಯ್ಯ ಅಂತೂ ಇಲ್ಲೇ ನಿಂತ್ಕೊಂತಾಳೆ ಹಂಗೇನೇನಿ. ಹ್ಞೂ, ಅವಳ ಮುಂದೆ ಬೇಗ ಬೇಗ ತೆಗಿಬೇಕು. ಇಲ್ಲಿ ನಮ್ಮ ಕೈಲಿ ಆಗಲ್ಲ, ಮಾಡಲ್ಲ ಬೇಗ ಬೇಗ ಮುಂದೆ ಹೋಗೋಕ್ಕೆ. ನಮಗೆ ನಿಧಾನ ಸ್ವಲ್ಪ ನಾವು. ಏನು ಮಾಡನಿ ಅದಕ್ಕೆ ಅಲ್ಲಿ ಹೋಗಿ ಕುಕ ಅಂತ ಅಂತಿದ್ದೀನಿ. ಆದರೂ ಇಲ್ಲೇ ಈ ಕಡೆಗೆ ನೋಡ್ತಾವಳೆ ಕುಕೊಂಡು ಒಳ್ಳೆ ಏನು ಟಾರ್ಚರ್ ಕೊಡ್ತಾಳಪ್ಪ, ಬೇಗ ಬೇಗ ಮಾಡಿರಿ, ಬೇಗ ಬೇಗ ಮಾಡಿರಿ ಅಂತ. ಅಯ್ಯೋ ಸಿಕ್ಕಾಪಟ್ಟೆ ಹುಲ್ ಬೆಳೆದೆ ತಲೆನ ಬರಕಯ್ಯ. ಏನು ಎಷ್ಟೊಂದು ಬೆಳೆದೈತೆ, ಇಷ್ಟೊಂದು ಬೆಳೆಯೋ ತಕ ಬಿಟ್ಟವರಲ್ಲ, ಹೆಂಗೆ ಕ್ಲೀನ್ ಮಾಡನಿ ಇಷ್ಟೊಂದ? ಅಯ್ಯೋ ನನಗಂತೂ ಸಾಕಾಗುತ್ತಪ್ಪ. ನಾನು ಇಷ್ಟೊಂದು ಐತೆ ಅನ್ನಂಗಿದ್ರೆ ಬರ್ತಾನೆ ಇರಲಿಲ್ಲ. ಏನೋ ತೆಳ್ಳಗೈತೆ ಬಾ ಅಂತ ಹೇಳಿತ್ತು ಜಯಕಯ್ಯ. ಆದರೆ ನೋಡು ಎಷ್ಟು ಹೊತ್ನಾಗೆ ಹುಲ್ಲು ಹುಟ್ಟೈತೆ. ಏನು ಮಾಡನಿ, ಬೇಗ ಬೇಗ ಆಗಲ್ಲ. ಏ ಬೋರಮ್ಮ, ಲಕ್ಷ್ಮಕ್ಕನ ಮಗಳಿಗೆ ಗಂಡಿನ ಕಡೆಯವ್ರು ಬಂದಿದ್ರಂತೆ, ಒಪ್ಕೊಂಡವ್ರಂತೆ. ಹ್ಞೂ, ಏನೇನು ಕೊಡ್ತಾರಂತೆ ಇವರು? ಅಯ್ಯೋ ಇವ್ರು ಏನು ಕೊಡ್ತಾರೆ, ಒಂದು ಸರ ಕೊಡ್ತೀವಿ, ಮದುವೆ ಮಾಡ್ಕೊಡ್ತೀವಿ ಅಂತ ಹೇಳವ್ರು ಅಷ್ಟೇ. ಅವರು ಏನು ವರದಕ್ಷಿಣೆ ಏನು ಬೇಡ, ಹೆಣ್ಣೊಂದು ಕೊಡ್ರಿ ಅಂತ ಹೇಳವ್ರಪ್ಪ. ಏನೇನು ಮಾಡ್ಕೊಂಡ್ರೋ ಒಪ್ಕೊಂಡವ್ರಂತೆ, ಇವರು ಒಪ್ಕೊಂಡವ್ರಂತೆ. ಏನು ಇನ್ನೊಂದು ವಾರ 15 ದಿವಸದಾಗೆಲ್ಲ ಬೇಗ ಮದುವೆ ಮಾಡಿಕೊಡ್ರಿ ಅಂತ ಹೇಳವ್ರೆ. ನೋಡಬೇಕು ಏನೇನಾಗುತ್ತೋ. ಅವಳ ಹುಡುಗನೂ ಚೆನ್ನಾಗವನಂತೆ, ಅವನು ಇಂಜಿನಿಯರ್ ಓದವನಂತೆ, ಕೆಲ್ಸಕ್ಕೆ ಹೋಗ್ತಾನಂತೆ, ಒಂದು 50,000 ಸಂಬಳ ಬರ್ತೈತಂತೆ. ಇನ್ನು ಮನೆ ಕಡೆ ಒಂದು 5-6 ಎಕರೆ ತೋಟ ಆಯ್ತಂತೆ. ಒಬ್ಬನೇ ಮಗ, ಹೊಸ ಮನೆ ಬೇರೆ ಕೊಡ್ಸವ್ರಂತೆ. ಇನ್ನೇನು, ಹ್ಞೂ, ಒಳ್ಳೆ ಹುಡುಗನೇ ಹುಡ್ಕ್ಯಾವಳೆ ಲಕ್ಷ್ಮಕ್ಕ. ಹ್ಞೂ, ನಿಂಗೆ ಯಾರು ಹೇಳಿದರು ಒಪ್ಕೊಂಡವ್ರಂತೆ ಅಂತ? ಅಯ್ಯೋ ಹಿಂಗೆ ಯಾರೋ ಹೇಳಿದ್ರಮ್ಮ ಒಪ್ಕೊಂಡವ್ರೆ ಅಂತ. ಹ್ಞೂ, ಅಷ್ಟೇ, ಇನ್ನೇನು ಮಾಡೋಕ್ಕಾಗ್ತೈತೆ, ಹೆಂಗಾತ ಆಗಲಿ ಬಿಡತ್ತ. ಇನ್ನು ಒಬ್ಳವಳೆ ಅವಳು ಇಂದವಳು, ಇನ್ನು ಅವಳು ಬೇರೆ, ಅವಳು ವಯಸ್ಸಿಗೆ ಬಂದವಳೆ, ಅವಳಿಗೂ ಮಾಡಬೇಕು ಬಿಡತ್ತ ಹೋಲಿ. ಒಳ್ಳೆ ಸಂಬಂಧ ಅಂತ ಇನ್ನೇನು ಇನ್ನೇನು ಹುಡುಗನೂ ಒಳ್ಳೇನಂತೆ. ಇನ್ನೇನು ಮಾಡೋಕ್ಕಾಗ್ತೈತೆ, ಹೆಂಗ ಒಪ್ಕೊಂಡವ್ರತ್ತ. ಏ ಬೇಗ ಬೇಗ ಬರ್ರೇ, ಸಾಲು ಮುಂದೆ ಹೋದ್ವು, ಸಾಲು ಹಿಂದೆ ಉಳ್ಕೊಬಿಟ್ವು. ನೀವಂತೂ ಅಲ್ಲೇ ಕುಕೊಂಡು ಮಾತಾಡ್ಕೊಂಡು ಕುಕ್ಕೊಬಿಟ್ಟಿದ್ದೀರಾ. ಬೇಗ ಬೇಗ ಬರ್ರಿ. ಏ ಮಂಜಮ್ಮ, ಯಾಕೆ ಆ ಕಡೆ ತಿರ್ಕೊಂಡು ಮಾತಾಡ್ಕೊಂಡು ಕುಕೊಂಡಿದ್ಯಲ್ಲೇ? ನೋಡು, ಆ ಸ್ವಲ್ಪ ಮರ್ಯಾಗಕ್ಕಿಲ್ಲ, ಆಲೇ ಆ ಕಡೆ ತಿರ್ಕೊಂಡು ಮಾತಾಡ್ಕೊಂಡು ಕುಕ್ಕೊಬಿಡ್ತಾರಮ್ಮ. ಥೋ, ಬತ್ತೀನಿ ತಡಿ ಎದ್ದು. ಅಲ್ಲೇ ಎಲ್ಲೂ ಸುಮ್ಮನೆ ಆ ಕಡೆ ತಿರ್ಕೊಂಡು ಕುಕ್ಕೊಬಿಟ್ರೆ ಹೆಂಗೆ? ಹಿಂಗಾದ್ರೆ ಕೂಲಿ ಕೊಡೋರು ಎಲ್ಲಿಂದ ತಂದು ಕೊಡ್ತಾರೆ ಹೇಳು, ಹಿಂಗೆ ಮಾತಾಡ್ಕೊಂಡು ಕುಕ್ಕೊಬಿಟ್ರೆ? ಅಯ್ಯ ಇವಳೊಬ್ಳು ನೋಡು, ಅಲ್ಲೇ ಅಲ್ಲೇ ಕುಕೊಂಡು ಏನು ನೋಡ್ತಿರ್ತಾಳಪ್ಪ. ನಾವೇ ಏನು ಮಾಡ್ತಾರೋ ಏನು ಎತ್ತೋ ಅಂತ ನೋಡ್ತಿರ್ತಾಳೆ ಹಂಗೇನೇನೆ. ಏನು ಮಾಡೋಣ ಇವಳನ್ನ? ಅಯ್ಯಯ್ಯಪ್ಪ, ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಂಗೆ ಬಿಡಲ್ಲ. ಏನೋ ಒಂದು ಸ್ವಲ್ಪ ಹೊತ್ತು ಸುಧಾರ್ಸ್ಕೊಂಬನಿ, ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ತೆಗ್ಯಾನಿ ಅಂದರೆ ಸುಮ್ಮನೆ ಇರಲ್ವಲ್ಲ ಇವಳು. ಜೈ, ಬೇಗ ಬೇಗ ಬರ್ರಿ, ಆ ಕಡೆ ತಿರ್ಕೊಂಡು ಮಾತಾಡ್ಕೊಂಡು ಕುಕ್ಕಬೇಡ್ರಿ, ಬೇಗ ಬರ್ರಿ ಬೇಗ ಬರ್ರಿ ಅಂತ ಕೂಕ್ಕಂತಾಳೆ ಹಂಗೇನೇನೆ. ಏನು ಮಾಡಾನಿ ಅಬ್ಬಬ್ಬ, ಇಂಥ ಹೊಲ್ದಾರ ಆಗ್ಬಿಟ್ರೆ ಕೂಲಿಗೆ ಹೋಲ್ದಾರ ಸರ್ಗಡ್ತಾರೆ ಹಾಕೊಂಡು. ಅಯ್ಯಯ್ಯಪ್ಪ, ನಮಗೂ ಸಾಕಾಗ್ತೈತೆ, ಕೈಯೆಲ್ಲ ನೈತವೆ. ಎಷ್ಟು ಅಂತ ಕೀಳನಿ ಈ ಹುಲ್ಲು? ಇಷ್ಟೊಂದು ಬೆಳೆದಿಕ್ಕೇತಿ. ಮುಂಚೆಗೆ ಸ್ವಲ್ಪ ಸ್ವಲ್ಪ ಬೆಳೆದಾಗೇನೆ ಇಕ್ಕಿ ಕೂಲರ್ ನಿಕ್ಸಿ ಬೇಗ ಬೇಗ ಕಿತ್ತಿದ್ರೆ ಇಷ್ಟೊಂದು ಆಗ್ತಾನೆ ಇರಲಿಲ್ಲ. ಇವಳು ಕೂಲರ್ಗೆ ಯಾಕೆ ಜಾಸ್ತಿ ದುಡ್ಡಾಗುತ್ತೆ ಅಂತ ಒಂದೇ ಸತಿ ಬೆಳೆದಾಗ ಇದು ಮಾಡ್ತಾಳೆ. ಅಲ್ಗೂ ಅಷ್ಟೇ ಆಗುತ್ತೆ. ನಾವು ಇನ್ನು ಎಷ್ಟು ಕೀಳೋಷ್ಟು ಕೀಳ್ಬೋದು, ನಮ್ಮ ಕೈಲಿ ಆಗೋವಷ್ಟು ಕೀಳ್ತೀವಿ. ಅದು ಬಿಟ್ಟು ಎಲ್ಲ ಫುಲ್ ಒಂದೇ ದಿನ ಅಂದರೆ ನಮ್ಮ ಕೈಲೂ ಆಗಲ್ಲ. ಹಿಂಗೆ ಆದರೆ ಮುಂದಿನ ಸಾರಿ ಇವಳಿಗೆ ಕೂಲಿಗೂ ಬರಲ್ಲ, ಏನು ಬರಲ್ಲ. ಅಯ್ಯ, ಕೂಲಿಗೆ ಹೋಗ್ಲಿರು ಪರವಾಗಿಲ್ಲ, ಮಂತಾಗಿದ್ರೆ ವಾಸಿ ಅನ್ನಿಸ್ಬಿಡ್ತೈತಿ. ಈಗ ಇಂಥ ಹಿಂಗೆ ಮಾಡೋರ್ಗೆ ಏನು ಮಾಡೋಣ? ಅಯ್ಯೋ, ನಿಮ್ಮೂರಾಗೂ ಹಿಂಗೆ ಇದೇ ಥರ ಮಾಡ್ತಾರ ಫ್ರೆಂಡ್ಸ್ ಇವರು ಹೊಲ್ದವರೆಲ್ಲನ? ನಿಮ್ಮೂರಾಗೂ ಇದೇ ಥರ ಕೂಲಿ ಕರೆದಿತ್ತಾಗ ಇದೇ ಥರ ಬೈತಾರ ಫ್ರೆಂಡ್ಸ್? ಆ ಹಾಗೆ ಬೈಯಂಗಿದ್ರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್, ಇನ್ನೂ ಹೊಸ ಹೊಸ ವೀಡಿಯೋಗಳಿಗಾಗಿ.